ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Nuthanashilli. ಇವತ್ತಿನ ವಿಡಿಯೋದಲ್ಲಿ ನಾನು ಬಾಡಿ ಪಾರ್ಟ್ಗೆ ಸ್ಲೀವ್ಸ್ನ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನನ್ನ ಲಾಸ್ಟ್ ವಿಡಿಯೋದಲ್ಲಿ ಕಮ್ಮಿ ಬಂದಿರೋ ಮೇನ್ ಫ್ಯಾಬ್ರಿಕ್ಗೆ ಯಾವ ರೀತಿ ಪ್ಯಾಚ್ ಹಾಕ್ಕೊಳ್ಳೋದು ಅಂತ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿ ಮತ್ತು ಹೇಗೆ ಸ್ಟಿಚ್ ಮಾಡೋದು ಅಂತಲೂ ತೋರಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಇನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರದ್ದು ಲಿಂಕ್ ಕೊಟ್ಟಿರ್ತೀನಿ, ಆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅದರ ಜೊತೆಗೆ ಫ್ರಂಟ್ ಪಾರ್ಟಲ್ಲಿ ಡಾಟ್ಗಳನ್ನ ಹಿಡಿಯೋದು ಮತ್ತು ಇನ್ವೈಸ್ ಕ್ರಾಸ್ ಬೆಲ್ಟ್ನ ಯಾವ ರೀತಿ ಅಟ್ಯಾಚ್ ಮಾಡೋದು ಅನ್ನೋ ವೀಡಿಯೋಸ್ನ ಲಿಂಕ್ನೂ ಸಹ ನಾನು ಅದರಲ್ಲಿ ಕೊಟ್ಟಿದ್ದೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ. ಇವಾಗ ನಾನು ಫ್ರಂಟು ಮತ್ತು ಬ್ಯಾಕು ಎರಡನ್ನೂ ಸಹ ಶೋಲ್ಡರ್ನ ಅಟ್ಯಾಚ್ ಮಾಡಿ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾವು ರೆಡಿ ಮಾಡ್ಕೊಂಡಿರೋ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಕಟ್ಟಿಂಗ್ ಮಾಡಬೇಕಾದ್ರೆ ಈ ನಾಚ್ ಅನ್ನೋದನ್ನ ಮಾಡ್ಕೊಂಡಿದ್ದೆ, ಅದನ್ನು ಮಾರ್ಕ್ ಮಾಡಿನೂ ಸಹ ಇಟ್ಕೊಂಡಿದ್ದೀನಿ. ಅದು ಫ್ರಂಟ್ ಸೈಡ್ಗೆ ಬರಬೇಕು, ಆ ರೀತಿ ಇರೋವಂಥ ಸ್ಲೀವ್ಸ್ನ ಕರೆಕ್ಟಾಗಿ ಎತ್ಕೊಳ್ಳಿ. ಮತ್ತು ಇಲ್ಲಿ ನೋಡಿ, ನಾನು ಏನು ತೋರಿಸ್ತಾ ಇದ್ದೀನಿ ಅಲ್ಲ, ಶೋಲ್ಡರ್ನ ಅಟ್ಯಾಚ್ ಮಾಡಿದ್ವಲ್ಲ, ಅದರದ್ದು ಕೂಡ ಬಂದು ಯಾವಾಗಲೂ ಬ್ಯಾಕ್ ಸೈಡ್ಗೆ ಹೋಗಬೇಕು. ಆ ರೀತಿ ನೋಡಿಕೊಂಡು sleeves attach ಮಾಡಬೇಕು. ನಾವು sleeves attach ಮಾಡೋಕ್ಕೂ ಮುಂಚೆ ಈ ರೀತಿ ಸೆಂಟರಿಂದ, ಶೋಲ್ಡರ್ ಸೆಂಟರಿಂದ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ನಾವು ಸ್ಟಿಚ್ ಹಾಕಿದಾಗ ಯಾವ ರೀತಿ ಕುತ್ಕೊಳ್ಳುತ್ತೆ ಆ ರೀತಿ ಸ್ವಲ್ಪ ಸ್ವಲ್ಪನೇ ಬೆರಳಲ್ಲಿ ಸರಿಸ್ಕೊಂಡು ಈ ರೀತಿ ನೋಡಿಕೊಂಡು ಬರಬೇಕು. ನಮ್ಮದು ಎಂಡ್ ಎಲ್ಲಿಗೆ ಆಗುತ್ತೆ ಅಂತ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕ್ಕೊಬೇಕು. ನೋಡಿ, ಈ ರೀತಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ಲ, ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಮಾರ್ಕ್ ಅನ್ನೋದನ್ನ ಹಾಕ್ಕೊಬೇಕು. ಇವಾಗ ಎರಡನ್ನೂ ನಾವು ಈ ರೀತಿ ಫೋಲ್ಡ್ ಮಾಡಿಕೊಂಡು, ಅಂದರೆ ಒಂದು ಸ್ಲೀವ್ಸ್ನ ಮಾತ್ರ ಈ ರೀತಿ ಫೋಲ್ಡ್ ಮಾಡಿಕೊಂಡು ಕರೆಕ್ಟಾಗಿ ಅದು ಎಂಡ್ ಆಗುತ್ತೆ ಸ್ಲೀವ್ಸು. ಅಲ್ಲಿಂದ 1.5 ಇಂಚ್ ನಾವು ಲೂಸ್ ಅಂತ ಬಿಟ್ಟಿರ್ತೀವಿ ಅಲ್ಲ, ಅದನ್ನು ಮಾರ್ಕ್ ಮಾಡಿಕೊಂಡು ಆ 1.5 ಇಂಚು ಏನು ನಾವು ಸ್ಟಿಚಿಂಗ್ ಮಾರ್ಜಿನ್ ಅಂತ ಬಿಟ್ಕೊಂಡಿರ್ತೀವಲ್ಲ, ಅಲ್ಲಿ ನಮಗೆ ಫ್ರಂಟು ಬ್ಯಾಕ್ದು ಶೇಪ್ ನಾವು ಏನು ತೆಗ್ದಿರ್ತೀವಿ ಸ್ಲೀವಲ್ಲಿ, ಅಲ್ಲಿ ಯಾವುದೇ ರೀತಿ ಆ ಶೇಪ್ ಅನ್ನೋದು ಇರಬಾರ್ದು. ಅದನ್ನು ನಾವು ನೀಟಾಗಿ ನೋಡ್ಕೊಬೇಕು. ಅಕಸ್ಮಾತ್ ಏನಾದರೂ ಇದ್ದರೆ ಅದನ್ನು ಕಟ್ ಮಾಡಿಕೊಂಡು ನೋಡಿ, ಇಲ್ಲಿ ಈ ರೀತಿ ವೇರಿಯೇಷನ್ ಏನಾದರೂ ಬಂದಿದ್ದರೆ ಅದನ್ನು ಕಟ್ ಮಾಡಿಕೊಂಡು ನಾವಲ್ಲಿ ಎರಡೂ ಸಮ ಮಾಡ್ಕೊಬೇಕು. ಹೀಗೆ ಮಾಡ್ಕೊಳ್ಳೋದ್ರಿಂದ ನಮ್ಮದು ಕಂಕ್ಳ ಹತ್ರ ಅಪ್ ಆ್ಯಂಡ್ ಡೌನ್ ಬರೋದಿಲ್ಲ. ಸೊ ಇದನ್ನು ಕ್ಲಿಯರಾಗಿ ನಾವು ನೋಡಿಕೊಂಡು ಅದು ಕನ್ಫರ್ಮ್ ಆದಮೇಲೆ ನಾವು ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕಾಗತ್ತೆ. ಎಷ್ಟೋ ಜನದ್ದು sleeves attach ಆದಮೇಲೆ ಕಂಕ್ಳ ಹತ್ರ ವೇರಿಯೇಷನ್ ಬರುತ್ತೆ, front to back up and down ಬರ್ತಾ ಇದೆ ಅಂತ. ಅದಕ್ಕೆ ಮೇಯ್ನ್ ಕಾರಣ ಬಂದು ಇದೇ ಆಗಿರುತ್ತೆ. ನಾವು sleeves attach ಮಾಡೋಕ್ಕೂ ಮುಂಚೆ ಈ ರೀತಿ ಒಂದ್ಸಲಿ ಕ್ರಾಸ್ ಚೆಕ್ ಮಾಡಿಕೊಂಡು ನಾವು ಸ್ಲೀವ್ಸ್ನ ಅಟ್ಯಾಚ್ ಮಾಡಿದ್ರೆ ನಮಗೆ ಆ ಅಪ್ ಆ್ಯಂಡ್ ಡೌನ್ ಅನ್ನೋದು ಬರೋದಿಲ್ಲ. ನೋಡಿ, ಇವಾಗ ನಾನು ಯಾವ ರೀತಿ ಸ್ಟಿಚ್ ಮಾಡ್ತಿದ್ದೀನಿ ಅಲ್ಲ, ಇದು ಬಂದು ಒಂದು ಮೆಥಡಲ್ಲಿ ಸ್ಟಿಚ್ ಮಾಡೋ ರೀತಿ. ಅಂದರೆ ಸ್ಟಾರ್ಟಿಂಗು ಬ್ಯಾಕ್ದು ಕಂಕ್ಳು ಏನಿದೆ ಆ ಸ್ಟಾರ್ಟಿಂಗ್ ಪಾಯಿಂಟಿಂದ ಕಂಪ್ಲೀಟಾಗಿ ಸ್ಟಿಚ್ ಹಾಕ್ಕೊಂಡು ಬರೋದು.
ಈ ರೀತಿ
SleevesAttach ಮಾಡೋದ್ರಿಂದ ಫ್ರಂಟ್ ಬ್ಯಾಕ್ದು ಬಾಡಿ ಪೀಸ್ ಏನಿರುತ್ತೆ ಅದು ನಮಗೆ ಸ್ಟಿಚ್ ಹಾಕಬೇಕಾದ್ರೆ ಸಿಗಾಕೊಳ್ಳೋದಿಲ್ಲ. ಯಾಕಂದರೆ ನಾವು ಒಂದು ಲೈನಾಗಿ ಸ್ಟಿಚ್ ಹಾಕ್ಕೊಂಡು ಬರ್ತೀವಿ ಅದರಿಂದ. ಮತ್ತು ಶೋಲ್ಡರ್ ನಾನು ಸ್ಟಾರ್ಟಿಂಗೇ ಹೇಳ್ದಂಗೆ ಅದು ಬ್ಯಾಕ್ ಸೈಡ್ಗೆ ಹೋಗೋ ರೀತಿ ನೋಡಿಕೊಂಡು ಸ್ಟಿಚ್ ಹಾಕ್ಕೊಬೇಕು. ಇವಾಗ ನಾನು ಇನ್ನೂ ಒಂದು ಮೆಥಡಲ್ಲಿ ಸ್ಟಿಚ್ ಹಾಕೋದನ್ನ ತೋರಿಸ್ತೀನಿ. ಸೇಮ್ ನಾನು SleevesAttach ಮಾಡೋದಕ್ಕೂ ಮುಂಚೆ ಫಸ್ಟ್ ಟೈಮ್ ಈ ರೀತಿ ನೋಡ್ಕೊಂಡಿದ್ನಲ್ಲ, ಸೊ ಅದೇ ರೀತಿ ಇವಾಗ ಇನ್ನೂ ಒಂದು ಸ್ಲೀವ್ಸ್ನು ನಾನು ಅದೇ ರೀತಿ ನೋಡ್ಕೊತಾ ಇದ್ದೀನಿ. ಎರಡು ಯಾವ ಕಡೆಗೆ ಎಂಡ್ ಆಗುತ್ತೆ ಅನ್ನೋದನ್ನ ಒಂದು ಮಾರ್ಕ್ ಹಾಕ್ಕೊಂಡು ನೋಡಿ, ಫೋಲ್ಡ್ ಮಾಡಿಕೊಂಡು ಅಲ್ಲಿಂದ 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಏನಿದೆ ಅದನ್ನು ಬಿಟ್ಕೊಂಡಿದ್ದೀನಿ. ನೋಡಿ, ನಾನು ನಿಮಗೆ ಇದರಲ್ಲಿ ತೋರಿಸ್ತೀನಿ, ಒಂಚೂರು ವೇರಿಯೇಷನ್ ಬರ್ತಾ ಇದೆ ನೋಡಿ. ಇದು ಕೆಲವೊಂದು ಸಲ ಜಾಸ್ತಿನೂ ಬರುತ್ತೆ, ಕೆಲವೊಬ್ಬರಿಗೆ ಸ್ಟಾರ್ಟಿಂಗ್ ಕಲಿತಾ ಇರ್ತಾರಲ್ಲ ಅವ್ರಿಗೆ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ. ಅದು ಏನಕ್ಕೆ ಜಾಸ್ತಿ ಬರುತ್ತೆ, ಅಪ್ ಆ್ಯಂಡ್ ಡೌನ್ ಬರುತ್ತೆ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ಈ ರೀತಿ ಬಂದಾಗ ಸಮಕ್ಕೆ ಇಟ್ಕೊಂಡು ಎಕ್ಸ್ಟ್ರಾ ಅಂದರೆ ಉದ್ದ ಬಂದಿರುತ್ತಲ್ಲ ಅದನ್ನು ಸ್ವಲ್ಪ ಕಟ್ ಮಾಡಿಕೊಂಡು ಒಂದು ಶೇಪ್ ಕೊಡೋ ರೀತಿ ಅದನ್ನು ಟ್ರಿಮ್ ಮಾಡ್ಕೊಂಬಿಡಿ. ಏನು ರೀತಿ ಅಪ್ ಆ್ಯಂಡ್ ಡೌನ್ ಬರುತ್ತೆ ಅಂದರೆ ನಾವಿಲ್ಲಿ ಕೆಳಗಡೆ ತೋಳು ಎಂಡಿಂಗಲ್ಲಿ ನಾವು ಲೈನಿಂಗ್ ಬಟ್ಟೆನ ಟರ್ನ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಆವಾಗ ನಾವು ಕರೆಕ್ಟಾಗಿ ಒಂದು ಫೂಟಷ್ಟು ಕರೆಕ್ಟಾಗಿ ಸ್ಟಿಚಿಂಗ್ ಹಾಕಿಲ್ಲ ಅಂತ ಹೇಳಿದ್ರೆ ಈ ಪ್ರಾಬ್ಲಮ್ ಬರುತ್ತೆ. ಈ ಥರ ಪ್ರಾಬ್ಲಮ್ ಏನಾದರೂ ಬಂದರೆ ನಾನು ನಿಮ್ಗೆ ಇಲ್ಲಿ ತೋರಿಸ್ಕೊಟ್ನಲ್ಲ ಆ ಮೆಥಡನ್ನ ಫಾಲೋ ಮಾಡಿಕೊಂಡು ಸ್ಟಿಚ್ ಮಾಡೋದ್ರಿಂದ ನಿಮಗೆ ಎಲ್ಲ ಫೈನಲ್ ಸ್ಟಿಚ್ ಆದಮೇಲೆ ಕಂಕ್ಳ ಹತ್ರ ಯಾವುದೇ ರೀತಿ ಅಪ್ ಆ್ಯಂಡ್ ಡೌನ್ಸ್ ಬರೋದಿಲ್ಲ. ಇವಾಗ ನೋಡಿ, ನಾನು ಇನ್ನೂ ಒಂದು ಮೆಥಡಲ್ಲಿ ಯಾವ ರೀತಿ ಸ್ಲೀವ್ಸ್ನ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀನಿ. ತೋಳ ಹತ್ರ ಸ್ಟಿಚ್ ಆಗಿರೋ ಕೋಳನ ನಾನು ಬೆನ್ನ ಕಡೆಗೆ ತಿರುಗಿಸ್ಕೊಂಡು ಈ ಮಧ್ಯದಿಂದನೇ ನಾನು ಸ್ಲೀವ್ಸ್ನ ಅಟ್ಯಾಚ್ ಮಾಡಿಕೊಂಡು ಬರ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಸ್ಲೀವ್ಸ್ ಪಾಯಿಂಟೇನೋ ಕರೆಕ್ಟಾಗಿ ಸಿಗುತ್ತೆ. ಆದರೆ ಇನ್ನೂ ಒಂದು ಸೈಡ್ ನಾವು ಉಲ್ಟಾ ಮಾಡಿಕೊಂಡು ಸ್ಟಿಚ್ ಹಾಕ್ತಾಯಿದ್ದೀವಲ್ಲ, ಅಲ್ಲಿ ಏನಾಗ್ಬಿಡುತ್ತೆ ಅಂದರೆ ಇಲ್ಲಿ ಮೇಲ್ಗಡೆ ಫ್ರಂಟ್ ಪಾರ್ಟ್ ಏನಿದೆ ಅಲ್ಲ ಅದು ಸ್ಟಿಚ್ ಹಾಕಬೇಕಾದ್ರೆ ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಬಿಗಿನರ್ಸ್, ನಾನು ಎರಡು ಮೆಥಡಲ್ಲಿ ಸ್ಲೀವ್ಸ್ನ ಅಟ್ಯಾಚ್ ಮಾಡೋದನ್ನ ತೋರಿಸಿದ್ದೀನಿ. ನಿಮಗೆ ಎರಡು ಮೆಥಡಲ್ಲಿ ಯಾವ ಮೆಥಡ್ ತುಂಬ ಸುಲಭ ಅಂತ ಅನಿಸುತ್ತೋ ಆ ಮೆಥಡನ್ನ ಫಾಲೋ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಂದು ತೋಳ್ದು ಕಂಪ್ಲೀಟ್ ಸ್ಟಿಚ್ ಆಗಿದೆ. ನಾನು ತೋಳ ಹತ್ರ ಇಟ್ಕೊಂಡು ಕರೆಕ್ಟಾಗಿ ಕಂಕ್ಳ ಹತ್ರ 1.5 ಇಂಚ್ ಏನಿದೆ ಸ್ಟಿಚಿಂಗ್ ಮಾರ್ಜಿನ್ ಅದನ್ನು ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿ ಅಪ್ ಆ್ಯಂಡ್ ಡೌನ್ ಬರಲ್ಲ ಕಂಕ್ಳ ಹತ್ರ. ಹೊಸಬ್ರು ಯಾರ್ಯಾರಿದ್ದೀರಾ ಇದೇ ಮೆಥಡನ್ನ ಫಾಲೋ ಮಾಡಿ ತೋಳನ್ನ ಅಟ್ಯಾಚ್ ಮಾಡೋದ್ರಿಂದ ನಿಮ್ಮದು ಸಹ ಇದೇ ರೀತಿ ಯಾವುದೇ ಅಪ್ ಆ್ಯಂಡ್ ಡೌನ್ಸ್ ಬರದೆ ಕರೆಕ್ಟಾಗಿ ಬರುತ್ತೆ. ವಿಡಿಯೋಗೋಸ್ಕರ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನು ಹೆಚ್ಚು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಸಹ ಕ್ಲಿಕ್ ಮಾಡಿ. Thank you.